ಅಲ್ಲ ಸರ್, ಈ ಈ ವಿಷಯದಲ್ಲ ಡೌಟ್ ಅಂತ ಅಲ್ಲ ಸರ್. ಉಪ್ ಉಪೇಂದ್ರ ಸರ್, ಇವಾಗ ನೀವು ಈ ಸಿನಿಮಾಗಳ ಕಂಟೆಂಟ್ ಇಲ್ದೇನೂ ಬೇರೆ ಲ್ಯಾಂಗ್ವೇಜ್ನವರು ಇಂಡಿಯಾ ನ್ಯಾಷನಲ್ ಲೆವೆಲ್ ದೊಡ್ಡ ದೊಡ್ಡದಾಗಿ ಪ್ರಮೋಷನ್ ಮಾಡಿ ನೂರು ಕೋಟಿ, ಇನ್ನೂರು ಕೋಟಿ, ಐದುನೂರು ಕೋಟಿ ಅಂತಿದ್ದಾರೆ.
ಹಾಂ,
ಬಟ್ ನೀವು ಇಷ್ಟು ವರ್ಷ ತರ್ಟಿ ಇಯರ್ಸಿಂದ ಬೇರೆ ಬೇರೆ ಕಾನ್ಸೆಪ್ಟ್ ಕೊಟ್ಟಿದ್ದೀರಾ. ಓಕೆ, ಕರ್ನಾಟಕದಲ್ಲಿ ಹಿಟ್ಟು, ಬಟ್ ಇದನ್ನು ರಾಹುಲ್ ಗಾಂಧಿ, ಮೋದಿಯಿಂದ ಕಾಮನ್ ಮ್ಯಾನ್ ಕೂಡ ನೋಡುವಂಥ ಸ್ಟೋರಿ ನಿಮ್ಮ ಸಿನಿಮಾ. ಸೊ ಆ ಇದರಲ್ಲಿ ಸರ್, ನೀವು ಮೊದಲಿಂದಲೂ ಶ್ರೀಕಾಂತ್ ಸರು, ನವೀನ್ ಸರ್ ಜೊತೆಗೆಲ್ಲ ಇಲ್ಲಿ ಜನರಿಗೆ ನೀವು ಚೆನ್ನಾಗಿ ಪ್ರಮೋಷನ್ ಮಾಡಿದ್ದೀರಾ. ಅಲ್ಲಿ ನ್ಯಾಷನಲ್ ಲೆವೆಲಲ್ಲಿ ನೀವು ಪ್ರಮೋಷನ್ ಮಾಡೋಲ್ಲಿ ಏನಾದರೂ ಫೇಲ್ ಆದ್ರಾ ಅಂತ ಅನಿಸ್ತಾ ಇದೆ.
ಇಲ್ಲ ಇಲ್ಲ, ಕೇಳಿ ಒಂದು ನಿಮಿಷ. ಕೆಲವು ಸತಿ ನೋಡಿ ಎಲ್ಲ ಏನು ಹೇಳಿ, ನಾವು ಸಿನಿಮಾ ಮಾಡೋದಷ್ಟೇ ನಮ್ಮ ಕೈಲಿರೋದು, ಅದನ್ನು ಯಾವ ಲೆವೆಲ್ಗೆ ಹೋಗ್ಬೇಕೇನೋ ನಮ್ಮ ಕೈಲಿರಲ್ಲ. ಸೋ ಮೆನಿ ರೀಸನ್ಸ್ ಇರುತ್ತೆ. ಕ್ರಿಸ್ಮಸ್ ಇರುತ್ತೆ, ಅಲ್ಲಿ ಪಿಕ್ಚರ್ಗಳಿರುತ್ತೆ, ಆಮೇಲೆ ನಮ್ಮ ಟೈಮ್ ಇದು ಏನು ಹೇಳಿ, ನಮ್ಗೆ ಇಲ್ಲಿ ನಾನು ಪ್ರ ಪಬ್ಲಿಸಿಟಿ ಮಾಡಬೇಕು, ಆಂಧ್ರಲ್ಲಿ ಪಬ್ಲಿಸಿಟಿ ಮಾಡಬೇಕು, ಇರೋದ್ರಲ್ಲಿ ಒಂದೊಂದು ಡೇ ಹೋಗ್ಬಿಟ್ಟು ಬಂದೆ ಪಬ್ಲಿಸಿಟಿ ಮಾಡೋದಕ್ಕೆ, ಅವೆಲ್ಲ ಇರುತ್ತೆ. ಇನ್ನೂ ಸ್ವಲ್ಪ ನಮಗೆ ಬೇಗ ಪಿಕ್ಚರ್ ರೆಡಿ ಆಗಿದ್ದಿದ್ರೆ, ನಮ್ಗೊಂದು ತಿಂಗಳು ಟೈಮ್ ಸಿಕ್ಕರೆ ಇನ್ನೂ ಏನೇನೋ ಮಾಡ್ಬೋದಾಗಿತ್ತು. Because ಅದೆಲ್ಲ ಸೋ ಮೆನಿ ರೀಸನ್ಸ್ ಇರುತ್ತೆ ಅದರಲ್ಲಿ, ಅದು ಹೇಳೋಕ್ಕಾಗಲ್ಲ. ಕೆಲವು ಸತಿ ನೆಕ್ ಮೂಮೆಂಟಲ್ಲಿ ಏನೇನೋ ಇದಾಗತ್ತೆ. ಸಿ, ಆ ಥರ ಅದು ನಮ್ಮ ಕೈಲಿ ಇಲ್ದೇ ಇರೋ ವಿಷಯ. ಖಂಡಿತ ನೀವು ಹೇಳ್ತಿ ಹೇಳಿದ್ ಕರೆಕ್ಟು. ಹಂಗಂತ ನಮ್ಮವರು ಎಲ್ಲ ಸಾಧಿಸ್ಬಿಟ್ಟಿದ್ದಾರೆ ಆ ಥರ ಹೋಗಿ, ಏನು ಹೇಳಿ, ಇಡೀ ಇಂಡಿಯಾ ಎಲ್ಲ ಹೊಡ್ಕೊಂಡ್ ಬಂದಿದ್ದಾರೆ. ನೀವು ಅನ್ಕೊಂತಿದ್ದೀರಾ ನಾನು ಆ ಥರ ಮಾಡಬೇಕು ಅಂತ, ನೋಡೋಣ, ಭಗವಂತ ಇದು ಕೊಟ್ಟರೆ ನಾಳೆ ಇನ್ನೂ ಒಂದು ದೊಡ್ಡದಾಗಿ ಮಾಡಿ ಇನ್ನೂ ಅದು ಆಗ್ಬೋದು, ಹೇಳೋಕ್ಕಾಗಲ್ಲ. ಖಂಡಿತ.
Okay, good luck sir.
Thank you, thank you.
Sir, Uppi sir, ಸೊ ತೆಲುಗು ಒಂದು ಇಂಟರ್ವ್ಯೂನಲ್ಲಿ ನೀವು ಒಂದು ಮಾತು ಹೇಳಿದ್ರೆ ಅಂದರೆ ರಾಮಾಯಣದ ಬಗ್ಗೆ.
ಹಾಂ,
ಸೊ ನಿಮ್ಮ ನೀವು ಮಾಡಿರೋ ಡಿಕೋಡ್ ರಾಮಾಯಣದ ಬಗ್ಗೆ ನಾವು ಯಾವತ್ತೂ ಯೋಚನೆ ಮಾಡಿಲ್ಲ. ಸೊ ನೀವು ಆ ಥರ ಒಂದು ಹೇಳಿದ್ರೆ ಅದು ತುಂಬ ವೈರಲ್ ಆಗಿದೆ ನಮ್ಮ ಫುಲ್ ಓವರ್ ಆಲ್ ಕಂಟ್ರಿನಲ್ಲಿ. ಸೊ ಅದ್ರ ಬಗ್ಗೆ ಏನೋ ಸ್ಟೇಟ್ಮೆಂಟ್ ಹೇಳ್ತೀರಾ ಅಂತ.
ಅಲ್ಲಲ್ಲ, ಅದು ಈಗ ರಾಮಾಯಣ ಮಹಾಭಾರತ ಇವತ್ತಿಗೂ ಯಾಕೆ ನಮ್ಗೆ ಅದಷ್ಟು ಕಾಡುತ್ತೆ, ಇವತ್ತಿಗೂ ಅದು ರಿಲೆವೆಂಟು, ಇವತ್ತಿಗೂ ಎಷ್ಟೋ ಸಾವಿರ ವರ್ಷಗಳಿಂದ ಇವತ್ತಿಗೂ ಕೂಡ ಅದನ್ನಿಟ್ಕೊಂಡೇ ಎಷ್ಟೋ ಜನ ಪಿಕ್ಚರ್ ಮಾಡ್ತಿದ್ದಾರೆ. ನಿಜ ಹೇಳಬೇಕು ಅಂದರೆ ಈ ಕಾಪಿ ರೈಟ್ ಏನಾರ ಬಂದರೆ ವಾಲ್ಮೀಕಿ ವ್ಯಾಸನಿಗೆ ಎಲ್ಲ ಸಿನಿಮಾ ಡೈರೆಕ್ಟರ್ಗಳು ಕಾಪಿ ರೈಟಲ್ಲಿ ದುಡ್ಡು ಕೊಡಬೇಕು. ಸರ್, ಅದನ್ನೇ ಎಲ್ಲ ತಗೊಂಡು ತಗೊಂಡು ಮಾಡ್ತಾ ಇರೋದು ಇವತ್ತಿಗೂ ಕೂಡ. ಸಿ, ಯಾಕೆ ಅಂದರೆ ಅದು ಒಳಗಡೆ ಇರೋ ಸಬ್ಜೆಕ್ಟ್ ಆ್ಯಕ್ಚುಲಿ. ಅದನ್ನು ಒಳಗಿರೋದನ್ನ ಅವ್ರು ತಗೊಂಡು ಏನಂದರೆ, ಸೀತೆ ಅಂದ್ರೇನು ಆ್ಯಕ್ಚುಲಿ ಆತ್ಮ ರಾಮ ಅಂತಾರೆ. ರಾಮ ಅಂದರೆ ಆತ್ಮ ಇದ್ದಂಗೆ, ಆ ಒಂದು ಇದಕ್ಕೆ ಆತ್ಮ ರಾಮ ಅಂತಾರೆ. ಆತ್ಮ ಕೃಷ್ಣ ಅಂತ ಹೇಳಲ್ಲ ನೋಡಿ, ಆತ್ಮ ರಾಮ ಅಂತಾರೆ. ಪ್ರಾಣ ವಾಯುಗೆ ಹನುಮಂತ ಅಂತಾರೆ. ಅದಕ್ಕೆ ಆತ್ಮ ಪ್ರಾಣ ಎರಡು ತಪ್ಕೊಂಡಿರೋದು. ರಾಮ ಸೀತೆ ತಪ್ಕೊಂಡಿರೋ ವಿಗ್ರಹ ನೀವು ನೋಡಕ್ ಸಿಗಲ್ಲ, ಹನುಮಂತ ರಾಮ ತಪ್ಕೊಂಡ್ರೆ ಸಿಗೋದು. ಅದು ಆತ್ಮ ಇದು ಅಂತ. ಸೀತೆ ಅನ್ನೋದು ಒಂದು ಮನಸ್ಸು, ಅರ್ಥವಾಯ್ತಾ? ಇದು ಜಿಂಕೆ, ಏನೋ ಗೋಲ್ಡನ್ ಡಿಯರ್ ಅಂತಾರಲ್ಲ, ಏನೋ ಬಂಗಾರದ ಜಿಂಕೆ, ಹಾಂ ಮಾಯಾ ಜಿಂಕೆ. ಸೊ ರಾವಣ ಅಂದರೆ ಹತ್ತು ತಲೆ, ಸಿಕ್ಕಾಪಟ್ಟೆ ಬುದ್ಧಿ ಇರೋ ಶಕ್ತಿ ಇರೋವಂಥವನು. ಈ ಆತ್ಮಕ್ಕೂ ಈ ಮೈಂಡ್ಗೂ ಕ್ಲಾಶ್ ಆಗ್ತಾನೆ ಇರುತ್ತೆ. ಸೊ ಅದೇ ರಾಮಾಯಣ, ಅದನ್ನು ಅವರು ಬೇರೆ ಬೇರೆ ಥರ ಮಾಡಿದ್ರಿಂದ ಇವತ್ತಿಗೂ ನಮ್ಗೆ ಅದಷ್ಟು ಟಚ್ ಆಗುತ್ತೆ ಅಂತ ಎಲ್ಲ ಒಂದು ಇಂಟರ್ವ್ಯೂಲ್ ಹೇಳಿದೆ ಅಷ್ಟೇ.
ಬಟ್ ಸರ್, ನೀವೇನಾದ್ರು ರಾಮಾಯಣ ಮಾಡಿಬಿಟ್ರೆ ಮೋಸ್ಟ್ಲಿ ಅದು ಬೇರೆ ಥರನೇ ಮಾಡ್ತೀರಾ ಅಂತ ಅನ್ಸುತ್ತೆ ಸರ್.
ಸರ್
ಯಾಕಂದರೆ ನೀವು ನಿಮ್ಮ ಒಂದು ಡಿಕೋಡು ಬೇರೆ ಥರನೇ ಇದೆ ಮೈಂಡ್ ಸೆಟ್ಟು. ಅಂದರೆ ನಾವು ಆ ಥರ ಅರ್ಥ ಮಾಡ್ಕೊಳಕ್ ಆಗಿಲ್ಲ, ಆ ಥರ ಅರ್ಥ ಮಾಡ್ಕೊಂಡು ಹೇಳ್ತೀರಾ ನೀವು. ಸೊ ಮಾಡಿಬಿಟ್ರೆ ಹೆಂಗಿರುತ್ತೆ ಸರ್ ಅದು ಅಂತ.
ಇಲ್ಲ ನೋಡೋಣ, ಇವಾಗ ಮಾಡ್ತಿರೋರು ಇನ್ನೂ ಒಂದು ಲೆವೆಲಿಗೆ ಮಾಡ್ತಿರ್ಬೋದು ದೊಡ್ಡದಾಗಿ, <laughs> ನೋಡೋಣ.
ಉಪ್ಪಿ ಸರ್, ಉಪ್ಪಿ ಸರ್ ಇಲ್ಲಿ ರಾಮ್ ಇಲ್ಲಿ ಸರ್, ಇಲ್ಲಿ ಸರ್ ರಾಮಚಂದ್ರನ್ ಅಂತ ಹೇಳ್ಬಿಟ್ಟು ಸರ್, ನೀವು ಫಸ್ಟು ಸೂಪರ್ ಅನ್ನೋ ಮೂವಿ ಮಾಡ್ತೀರಾ, ಬಂದು ಏನೋ ಒಂದು ವಿಷಯ ಹೇಳ್ತೀರಾ ಜನಗಳಿಗೆ, ಬದಲಾಗಿ ಅಂತ ಹೇಳ್ತೀರಾ, ಬದಲಾದರೆ ಕರ್ನಾಟಕ ಹಿಂಗಾಗುತ್ತೆ, ದೇಶ ಹಿಂಗಾಗುತ್ತೆ ಅಂತ ಹೇಳ್ತೀರಾ.
ಹಾಂ,
ಆಮೇಲೆ ಉಪ್ಪಿ ಟ್ಯೂಬ್ ಮಾಡ್ತೀರಾ, ಮತ್ತೆ ಬಂದು ಅದನ್ನೇ ಹೇಳ್ತೀರಾ ಸರ್. ಅಂದರೆ ನೀವು ಬದಲಾಗಿ ಬದಲಾದರೆ ದೇಶ ಹಿಂಗಾಗುತ್ತೆ ಅಂತ. ಇವಾಗ ಮೊನ್ನೆ ಮಾಡಿರೋ ಸಿನಿಮಾದಲ್ಲೂ ಕೂಡ ಯು ಐಲ್ಲೂ ಕೂಡ ಅದನ್ನೇ ಹೇಳಕ್ಕೆ ಇಷ್ಟಪಟ್ಟಿದ್ದೀರಾ ಸರ್. ಉಪ್ಪಿ ಸರ್ ಪ್ರತಿ ಒಂದು ಐದು ವರ್ಷಕ್ಕೋ ಆರು ವರ್ಷಕ್ಕೋ ಬಂದ್ಬಿಟ್ಟು ಏನೋ ಒಂದು ಹೇಳ್ತೀರಾ, ಹಿಂಗಾದರೆ ಕರ್ನಾಟಕ ಹಿಂಗಾಗುತ್ತೆ, ದೇಶ ಹಿಂಗಾಗುತ್ತೆ ಅಂತ ಹೇಳ್ತೀರಾ. ಉಪ್ಪಿ ಸರ್ ಇನ್ನು ಎಷ್ಟು ಸಿನಿಮಾ ಮಾಡ್ಬೇಕು ಸರ್ ಈ ಕರ್ನಾಟಕ ಆಗಲಿ ಈ ದೇಶ ಆಗಲಿ ಬದಲಾಗಕ್ಕೆ?
ಏನೋ ನೀವು ಹೇಳ್ಬೇಕು ಅದನ್ನು, ನನ್ನ ಕ್ವಶನ್ ಕೇಳೋದಲ್ಲ ಇದು, ನೀವು ಆನ್ಸರ್ ಮಾಡೋ ಕ್ವಶನ್ ಇದು.
ಅಲ್ಲ ಸರ್, ಏನಂದರೆ ನಾವು ಪ್ರತಿ ಸಲ ಸಿನಿಮಾ ನೋಡಿದಾಗಲೂ ಸರ್, ಓ ಉಪೇಂದ್ರ ಸರ್ ಸಿನಿಮಾ ನೋಡಿದ್ದಾರೆ, ಸೊ ಏನೋ ಇನ್ನೂ ಇನ್ನೊಂದು ಐದು ವರ್ಷ ಕರ್ನಾಟಕ ಹಿಂಗಾಗ್ಬೋದು, ಏನೋ ಬದಲಾಗ್ಬೋದು, ಬದಲಾಗ.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಹೇಳ್ತಿರೋದೇ ನಾನು ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಇದು ಸೋಷಿಯಲ್ಲು ಪೊಲಿಟಿಕಲ್ ಅಲ್ಲ, ಇದು ಪರ್ಸ್ನಲ್ ವಿಷಯ ಇದು ಹೇಳ್ತಿರೋದು ನಾನು. ಈಗ ಸಿಂಪಲ್ಲಾಗಿ ಹೇಳ, ಹೆಂಗೆ ಹೇಳಲಿ ನಾನು ಇದನ್ನು? ಈಗ ಫಾರ್ ಎಕ್ಸಾಂಪಲ್ ಇವಾಗ ಯುವಕರಿಗೆ ಜಾಬ್ಸ್ ಏನೋ ಜಾಬ್ಸ್ ಬೇಕು ಅಂತಾರೆ. ಆ್ಯಕ್ಚುಲಿ ನಾನೆಲ್ಲ ಒಂದು ಫಿಲಮಲ್ಲಿ ಹೇಳಿದ್ದೀನಿ, ಕೆಲಸ ಅನ್ನೋದು ಹುಡ್ಕೋದಲ್ಲ ಮಾಡೋದದು ಅಂತ. ನೀವು ಹುಡುಕ್ಬೇಡಿ, ಮಾಡಿ ಅಂತ. ನಾನು ಡೈ ನನಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ತುಂಬ ಜನ ಬರ್ತಾರೆ, ನಾನು ಡೈರೆಕ್ಟರ್ ಆಗಬೇಕು ಅಂತ. ನಾನು ಹೇಳೋದು ಡೈರೆಕ್ಟ್ರ್ ಮುಂದೆ ಆಗೋದಲ್ಲ, ಈಗಲೇ ಆಗ್ಬಿಡು ಅಂತ. ಅಂದರೆ ನಿನ್ನ ಕೈಯಲ್ಲಿ ಮೊಬೈಲ್ ಇದೆ, ಅಂದರೆ ಕ್ಯಾಮ್ರಾ ಇದೆ, ಥಿಯೇಟ್ರು ಇದೆ, ಅದರಲ್ಲಿ ಯೂಟ್ಯೂಬ್ ಇದೆ, ಒಂದು ಯಾವ್ದಾರ ಒಂದು ಡೈರೆಕ್ಟ್ ಮಾಡು, ಅಲ್ಲೇ ಎಡಿಟಿಂಗ್ ಇದೆ ಮಾಡು, ಮ್ಯೂಸಿಕ್ಕು ಸಿಗುತ್ತೆ ಮಾಡು, ಯೂಟ್ಯೂಬ್ ಇದೆ, ಥಿಯೇಟ್ರ್ ಹಾಕು, ನಾಳೆ ನೀ ಡೈರೆಕ್ಟರ್ ಆಗ್ಬಿಡ್ತೀಯ ಅಲ್ವಾ? ಡೈರೆಕ್ಟ್ ಯಾವುದೇ ಆಗಬೇಕಂದ್ರೆ ಈ ಕ್ಷಣದಲ್ಲಿ ಆಗಬೇಕು, ಅದು ನಮ್ಮ ಮನಸ್ಸೊಳಗಡೆ ಆ ಚೇಂಜಸ್ ಆಗಬೇಕು. ಅದನ್ನೇ ಟ್ರೈ ಮಾಡ್ತೀನಿ ಅಷ್ಟೇ. ಕಮರ್ಷಿಯಲ್ ಆಗಿನೇ ಕೂಡ ಅದನ್ನೊಂದು ಸಣ್ಣ ವಿಷಯವಾಗಿ ಇಟ್ಟಿರ್ತೀನಿ. Actually again you should think personal, ಅದು ತುಂಬ ಪರ್ಸ್ನಲ್, ಅದು ನನ್ನ ಆಡಿಯನ್ಸ್ಗೆ ಪರ್ಸ್ನಲ್ ಆಗಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ ಅದು.
ಸರ್ ಉಪ್ಪಿ ಸರ್, ನಾನು ಮತ್ತೆ ಈ ಪ್ರಶ್ನೆ ಕೇಳ್ತಿದ್ದೀನಿ.
ಹಾಂ,
ಏನಂದರೆ, ನೀವು ನಿಮ್ಮ ಎಲ್ಲ ಸಿನಿಮಾಗಳಲ್ಲೂ ಕೂಡ ಸುಮಾರು ಸಿನಿಮಾಗಳಲ್ಲಿ ಪ್ರಶ್ನೆ ಕೇಳಬೇಕು, ಸತ್ಪ್ರಜೆ ಸತ್ಪ್ರಜೆ ಪ್ರಜೆಗಳು ಪ್ರಶ್ನೆ ಕೇಳಬೇಕು ಅಂತ ಹೇಳ್ತೀರಾ. ಆಮೇಲೆ ಎಲ್ರಿಗೂ ಪ್ರಶ್ನೆ ಕೇಳೋಕ್ಕೆ ಹುರಿದುಂಬಿಸ್ತೀರ. ನಿಮ್ಮ ಸಿನಿಮಾಗಳೆಲ್ಲ ಅದೇ ಪ್ರಶ್ನೆಯಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ನೀವು ನಾವು ಬೇರೆ ವಿಷಯಗಳನ್ನು ಪ್ರಶ್ನೆಯಾಗಿ ಕೇಳಿದ್ರೆ ಹುಳ ಅಂತೀರ, ಹೇಗೆ?
ನಾನೆಲ್ಲಿ ಪ್ರಶ್ನೆ ಹುಳ ಅಂದೆ?
ನೀವು ಪ್ರಶ್ನೆ ಕೇಳಿದಕ್ಕೆ ಕಲೆಕ್ಷನ್ ಎಷ್ಟಾಯಿತು, ಇನ್ನೊಂದು ನೀವೇ ಹುಳ ಬಿಟ್ಕೋತೀರಾ, ಹುಳ ಬಿಟ್ಕೋತೀರಾ
ಅದನ್ನ ನಾನು ಅದನ್ನ ನಾನು ಹುಳ ಅನ್ಲಿಲ್ಲ, ಡೌಟ್ಗಳನ್ನ ಹುಳ ಅಂದಿದ್ದು. ಪ್ರೊಡ್ಯೂಸರ್ ಹೇಳ್ತಿದ್ದಾರೆ, sir we are very happy sir.
Sir? ಡೌಟೇ ಪ್ರಶ್ನೆ ಯಾಕೆ ಪರಿವರ್ತನೆ ಆಗೋದು ಸರ್? ಅನುಮಾನವೇ
ಕೇಳಿ, ಅನ್ ಅಲ್ಲ ಅಲ್ಲ, ಅನುಮಾನ ಎಲ್ಲಿ ಪಡಬೇಕು ಅಲ್ಲಿ ಪಡಬೇಕು.
ಅನುಮಾನವೇ ಇಲ್ಲ ಅದರಲ್ಲಿ.
ನಮ್ಮ ದುಡ್ಡನ್ನ ಇನ್ನೊಬ್ಬ ತಗೊಂಡು ಆಳ್ತಿರ್ಬೇಕು, ಅನುಮಾನ ಅನುಮಾನ ಪಡಿ.
ಈಗ ನಾನು ಅನುಮಾನ ಬಂದರೆ ನಿಮಗೆ ಪ್ರಶ್ನೆ ಕೇಳೋದು.
ನಿಮ್ಮ ಮನೆಯವ್ರ ಬಗ್ಗೆ ನಿಮ್ಗೆ ಅನುಮಾನ ಬಂದ್ರೆ ನನ್ನ ಹೆಂಡ್ತಿಗೆ ದುಡ್ಡು ಕೊಟ್ಟಿದ್ದೀನಿ ಏನು ಮಾಡ್ಬಿಟ್ಲ ಇವಳು ಅಂದ್ರೆ ಅಲ್ಲೆಲ್ಲ ಅನುಮಾನ ಪಡಲ್ಲ.
ಹೌದು, ಅಲ್ಲೂ ಇರುತ್ತೆ ಅನುಮಾನ, ಇದ್ದೇ ಇರುತ್ತೆ, ಕೇಳೇ ಕೇಳ್ತೀವಿ. ನೀವು ಪ್ರಶ್ನೆ ಅದು ಆಯ್ತು.
ಆಯ್ತು ಸ್ವಾಮಿ, ಕೇಳಿ ಸ್ವಾಮಿ, ಬೇಡ.
ಹುಳ ಹುಳ ಅನ್ನೋದು ಹೇಗೆ ಅದು ಎಷ್ಟು
ನನಗೆ ಮಾತ್ರ ನೀವು ಹೇಳ್ತೀರಾ ಹುಳ ಬಿಡ್ತೀರಾ ಹುಳ, ನಾವು ಹೇಳ್ಬಾರ್ದ ನಿಮ್ಗೆ?
ಅಲ್ಲಲ್ಲ
ಆ ಹಾ ಏಯ್ ಪರವಾಗಿಲ್ಲ ನೀವು ಒಂದ್
ಅಲ್ಲ, ಈಗ ಹುಳ ಹುಳ ಅನ್ನೋ ಪದ ನಿನ್ ಅದು ತುಂಬಾನೇ ನೀವು ಹುಳ ಅಲ್ಲಿ ಹುಳ ಬಿಡ್ತೀರಾ, ಇಲ್ಲಿ ತಲೆಯಲ್ಲಿ ನಮ್ಮ ತಲೆಯಲ್ಲಿ ಎಷ್ಟಿದೆ
ನನಗೆ ಎಷ್ಟು ಸತಿ ಹೇಳಿದ್ದೀರಾ ನೀವು, ಹತ್ತು ವರ್ಷದಿಂದ ಹೇಳ್ತಾನೆ ಇದ್ದೀರಾ. ನಾ ಒಂದೇ ಒಂದು ಸತಿ ಹೇಳದ್ನಪ್ಪ. ಕೋಪ ನೋಡಿ ಅದಕ್ಕೆ ಅವ್ರಿಗೆ.
ಇಲ್ಲ. ಅನುಮಾನಗಳು ಮತ್ತೆ ಪ್ರಶ್ನೆ ಮಾಡೋ ಸತ್ಪ್ರಜೆ ಆಗಿಲ್ಲ, ಪ್ರಶ್ನೆ ಕೇಳೋನು ಯಾವನು.
Thank you, thank you. ಕೇಳಿ, ಕೇಳ್ತಾ ಇದ್ದೀರಲ್ಲ, ನಾವು ಇರೋದೇ ನೀವು ಪ್ರಶ್ನೆ ಕೇಳೋದಕ್ಕೆ, ನಾವು ಉತ್ತರ ಹೇಳೋದಕ್ಕೆ.
Thank you.
Thank you.
Uppi sir, ಇಲ್ಲಿ ಲಕ್ಷ್ಮಿ ಸರ್, ಇಲ್ಲಿ ಸಿನಿಮಾಗೂ ಬಿಫೋರು, ಹಾಯ್ ಸರ್, ಸಿನಿಮಾಗೂ ಬಿಫೋರು ರಜನಿಕಾಂತ್ ಸರ್ಗೆ ಒಂದಷ್ಟು ರಶಸ್ ತೋರಿಸಿದ್ರಿ ಅಂತಂದ್ರಿ.
ಹಾಂ ಹಾಂ
ಅದಾದಮೇಲೆ ಆಮೀರ್ ಖಾನ್ ಅವರು ಟೀಸರ್ ನೋಡಿ ತುಂಬ ಚೆನ್ನಾಗಿದೆ ಅಂತ ವಿಡಿಯೋ ಬೈಟು ವಿಶ್ ಕೂಡ ಮಾಡಿದರು. ಅದಾದಮೇಲೆ ಪ್ರಮೋಷನ್ಸ್ಗೆ ಅಂತ ಹೋದಾಗ ಅಲ್ಲು ಅರ್ಜುನ್ ಅವರು ಮೀಟ್ ಮಾಡಿದ್ರಿ, ಅವರೇ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡಿದ್ರು ಆಂಧ್ರದಲ್ಲಿ. ಆ, ರಾಣಾ ಅವ್ರ ಜೊತೆ ಒಂದು ಸಂದರ್ಶನ ಕೂಡ ಮಾಡಿದ್ರಿ. ಅಂದರೆ ಇಲ್ಲಿ ಸೆಲೆಬ್ರಿಟಿ ಶೋ ಅಂತ ಆಯಿತು. ಅವರೆಲ್ಲರೂ ಸಿನಿಮಾ ರಿಲೀಸ್ ಆದಮೇಲೆ ಸಿನಿಮಾ ನೋಡಿದ್ರ ಸರ್, ಏನು ರಿಯಾಕ್ಷನ್ ಬಂತು ಅಂತ?
ಇಲ್ಲಪ್ಪ, ಆ ಸಂದರ್ಭ ಹಂಗೆ ಬಂತು. ನಾನು ಅಲ್ಲಿ ಹೋಗಿದ್ದಾಗ ರಾಣಾ ಅವ್ರು ಕರೆದ್ರು, ಒಂದು ಮಾಡೋಣ ಅಂತ ಮಾಡಿದೆ ಅಷ್ಟೇ ಹೊರತು ಅದೇನು ಬೇರೆ ಇದೇನಿಲ್ಲ. ನನಗೆ ಸೆಲೆಬ್ರಿಟೀಸ್ ನೀವು, ನೀವು ಪಿಕ್ಚರ್ ನೋಡಿದ್ರೆ ನಿಮಗೆ ಖುಷಿ ಆಯ್ತಾ, ಮುಗಿದೋಯ್ತು. ನೀವು ಖುಷಿ ಪಟ್ಟರೆ ಅವರು ನೋಡಿ ಅವರು ಖುಷಿ ಪಟ್ಟಿರ್ತಾರೆ.
ಸರ್, ನನಗೆ ಒಂದೇ ಒಂದು doubt about U I's about ಕಲ್ಕಿ ಕ್ಯಾರೆಕ್ಟರ್ ಸರ್. ಅದೊಂದು ಸ್ವಲ್ಪ ನಮ್ಗೆ ಡಿಕೋಡ್ ಮಾಡಿಕೊಡಿ ಸರ್.
ಏನಮ್ಮ,
ಕಲ್ಕಿ ನನ್ನ ಪ್ರಕಾರ ಗರುಡ ಪುರಾಣ ಅಂದರೆ ಒಂದು ಪುರಾಣದಲ್ಲಿ ಡಸ್ ಗುಡ್ ಅಂತ, ಬಟ್ ಈ ಕಲ್ಕಿ is a destroyer ಅಂತ. So I I was confused with the ಕಲ್ಕಿ ಕ್ಯಾರೆಕ್ಟರ್ ಅಬೌಟ್ ಯಾರ್ಸ್.
ನಾನು ಒಂದೇ ಒಂದು ಕ್ವಶನ್ ಕೇಳ್ತೀನಿ ನಿಮ್ಮನ್ನ. ಈ ಪಿಕ್ಚರಲ್ಲಿ ವಿಲನ್ ಯಾರು ಹೇಳಿ?
ನೀವೇ.
ನಾನಾ? ನೋಡಿ, ಇಲ್ಲೇ ನೀವು ಅರ್ಥ ಮಾಡ್ಕೊಂಡಿಲ್ಲ.
ಅದಕ್ಕೆ ನಾನು ಡೌಟ್ ಅಂತ ನಾನು ಕೇಳಿದ್ದು ನಿಮ್ಮನ್ನ.
ನಿಮಗೆ ವಿಲನ್ ಯಾರು ಅಂತ ಗೊತ್ತಾಗ್ಬಿಟ್ರೆ ಈ ಪಿಕ್ಚರ್ ಕ್ಲೀನಾಗಿ ಅರ್ಥ ಆಗ್ಬಿಡುತ್ತೆ.
ಅಲ್ಲ, ಅದಕ್ಕೆ ನಾನು ನಿಮ್ಗೆ ಕೇಳಿದ್ದು, can you clarify ಆ ಕಲ್ಕಿ ಕ್ಯಾರೆಕ್ಟರ್ ಬಗ್ಗೆನೇ ನಾನು ನಿಮಗೆ ಕೇಳ್ತೀನಿ.
ಓಕೆ, ನಾನೊಂದು ಚಾಲೆಂಜ್ ಕೊಡ್ತೀನಿ ನಿಮಗೆ, ಇನ್ನೊಂದ್ಸತಿ ಪಿಕ್ಚರ್ ನೋಡಿ, ಈ ಪಿಕ್ಚರ್ ವಿಲನ್ ಯಾರು ಅಂತ ಹೇಳಿ.
I am talking about the character, sir, not about the system or whatever you are telling is is the this one.
ಹಾ, ನಾನೇ ವಿಲನ್ ಅಂತ ನೀವು ಒಪ್ಕೊಂತಿಲ್ಲ ನೋಡಿ. ಕರೆಕ್ಟಾಗಿ ಹೇಳಿ, ನಾನೇ ಈ ಪಿಕ್ಚರ್, ನಾನು ಪ್ರೇಕ್ಷಕ, ನಾನೇ ವಿಲನ್ ಅಂತ ಹೇಳಿ. ಪ್ರೇಕ್ಷಕ ಆ ಜನರು ಯಾರು? ನೀವು ಈ ಕಡೆ ಕಲ್ಕಿ ವಿಲನ್ನ ಸತ್ಯ ವಿಲನ್ನ ಅಂತೀರಾ, ಪಾಪ ಅವರಿಬ್ರು ಒಂದು ಪರ್ಪಸ್ಗೆ ಹೋಗ್ತಾ ಇದಾರಲ್ಲಿ.
Sir, you are mirroring us only, sir. ನಮ್ಮ ಬಗ್ಗೆ, ನಮ್ಮ ಸಿಸ್ಟಮ್ ಬಗ್ಗೆ ನೀವು ಮಿರರ್ ಮಾಡ್ತಾ ಇದ್ದೀರಿ. ಬಟ್ ಕಲ್ಕಿ ಆಸ್ ಅ ಕ್ಯಾರೆಕ್ಟರ್ ನನಗೆ ಒಂದು ಸ್ವಲ್ಪ ಡೌಟ್ ಇತ್ತು, ಅದಕ್ಕೆ ಕೇಳಿದೆ ಸರ್.
ಏನ್ ಡೌಟು?
ಅದು ನಾನು ಅದೇ ಹೇಳಿದ್ನಲ್ಲ, what is the character you try to portray through ಕಲ್ಕಿ ಅಂತ.
ಈಗ ಒಂದು ಲೈನಲ್ಲಿ ಹೇಳ್ಬೇಕಾದ್ರೆ ನಿಮಗೆ, ಒಂದು ತಾಯಿಗೆ ಪ್ರಾಬ್ಲಮ್ ಆಗಿದೆ, ಆ ತಾಯಿಗೆ ಒಬ್ಬ ಒಂದು ಐಡಿಯಾಲಜಿಲಿ ಸೊಲ್ಯೂಷನ್ ಕೊಡೋಕೆ ಹೋಗ್ತಾನೆ, ಇನ್ನೊಬ್ಬ ಇನ್ನೊಂದು ಐಡಿಯಾಲಜಿಲಿ ಸೊಲ್ಯೂಷನ್ ಕೊಡೋಕೆ ಹೋಗ್ತಾನೆ.
ಓಕೆ,
ಬಟ್ ಅಲ್ಲಿ ವಿಲನ್ಸ್ ಯಾರು?
ಆಯ್ತು.
ವಿಲನ್ಗಳು ಯಾರು?
No, as, as you said, it's a system, and uh,
ನೋಡಿ, ನಮ್ಮನ್ನು ಕೇಳ್ತೀರಾ ಸರ್ ವಿಲನ್ ಕ್ಯಾರೆಕ್ಟರ್ ಅದು, ನಾವು ಹೇಳ್ತೀವಿ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಅಂತ.
so according to you, according to you, Kalki is a destroyer ಅಂತ.
but ಒಬ್ಬರು ಕೂಡ ನಾನು ವಿಲನ್ ಅಂತ ಒಪ್ಕೊಳ್ಳೋಕೆ ರೆಡಿ ಇಲ್ಲ ಇಲ್ಲಿ. ಡೆಸ್ಟ್ರಾಯ್ ಏನ್ ಮಾಡ್ತಾ ಇದ್ದಾನೆ ಅವನು? ಯಾರನ್ನು ಮಾಡ್ತಾ ಇದ್ದಾನೆ destroy?
It felt like that.
ಹಾ
ಅಂದರೆ ಅಂದರೆ ಸಿಸ್ಟಮ್ನ ಕರೆಕ್ಟ್ ಮಾಡಕ್ಕೆ ಹೋಗ್ ಹೊರಟಿರೋದ ಮನ್ ಕಲ್ಕಿ ಅಂತ.
ಅಲ್ಲಮ್ಮ, ಸಿಸ್ಟಮ್ ಅಂದ್ರೆ ಯಾರು ಅಂತ ನಾನು ಕೇಳ್ತಾ ಇದ್ದೀನಿ. ನಾವು ನೀವೇ ತಾನೆ.
ಅಲ್ಲ, I I that that is what, but still, what is Kalki doing here? Is he is he the destroyer? Is he the saviour? What is he here in the character, as a character?
He is destroying, no?
But Kalki in Purana is uh, something else, alva?
No no ಅಲ್ಲ, ಇದ್ರಲ್ಲಿ ಅವನೇ ಏನೋ ಕ್ಲೈಮ್ ಮಾಡ್ಕೊಂಡ್ ಬರ್ತಾನೆ ನಾನು ಕಲ್ಕಿ ಅಂತ. ಈ this is not mythological ಕಲ್ಕಿ, ನಾನು ಫಸ್ಟೇ ಹೇಳಿದ್ದೀನಿ
Ah, okay, okay.
Uppi sir, Uppi sir,
ಅಲ್ವಾ?
My
psychological ಕಲ್ಕಿ ಇದು.
Uppi sir, Uppi sir, ಇಲ್ಲಿ ಈಗ ಸರ್, ಇಲ್ಲಿ ಸ್ಟಾರ್ಟಿಂಗ್ ಸಿನಿಮಾದಲ್ಲಿ ಸಿನಿಮಾ ಒಳಗಡೆ ಸಿನಿಮಾ ತೋರಿಸ್ತೀರಾ ಆಡಿಯನ್ಸ್ಗೆ, ನಮಗೆ ಆಡಿಯನ್ಸ್ಗೆ ಆ ಸ್ಕ್ರೀನ್ ತೋರಿಸಲ್ಲ.
okay, doubts are little cleared.
ಬರೀ ಅಲ್ಲಿ ಕೂತಿರೋರು ಎದ್ದೇಳ್ತಾರೆ, ಈಚೆ ಬರ್ತಾರೆ, ಹುಚ್ಚಾಪಟ್ಟೆ ಅವ್ರಿಗೆ ಏನೇನು ಅನ್ಸುತ್ತೋ ಹಂಗೆ ನಡ್ಕೊತಾರೆ. ಅದೇನು ಸಿನಿಮಾ ಔಟ್ ಆಫ್ ಫೋಕಸ್ ಆಗಿತ್ತಾ ಏನು ಅದು, ಆ ಸೀನ್ ಏನು ಅಂತಲೇ ಗೊತ್ತಾಗಿಲ್ಲ.
ಏನೇನೋ ಅರ್ಥ ಆಗಿಲ್ಲ. ಔಟ್
ಈ ಸ್ಟಾರ್ಟಿಂಗ್ ಸಿನಿಮಾ ನೋಡ್ತಾರಲ್ಲ ಸರ್ ಆಡಿಯನ್ಸು, ಸಿನಿಮಾ ಒಳಗಡೆ ಒಂದು ಸಿನಿಮಾ ನೋಡ್ತಿರ್ತಾರೆ,
ಫೋಕಸ್ ಸಿಕ್ಕಿ ಹೊರಗಡೆ ಹೋಗ್ತಾ ಇರ್ತಾರಲ್ಲ,
ಫೋಕಸ್ ಸಿಗುತ್ತಾ ಅವ್ರಿಗೆ ಅಥವಾ ಔಟ್ ಆಫ್ ಫೋಕಸ್ ಆಗಿ ಶೂಟ್ ಮಾಡಿದ್ರೆ ಏನು ಅಂತ ನಮ್ಗೆ ಸ್ಕ್ರೀನೇ ಗೊತ್ತಾಗಲ್ವಲ್ಲ, ನಮಗೆ ನಮಗೆ ತೋರಿಸಲ್ಲ ಆ ಕಡೆಯಿಂದ ಏನು ಬರ್ತಾರೆ ಸ್ಕ್ರೀನಲ್ಲಿ ಅಂತ.
ಆಮೇಲೆ ಲಾಸ್ಟ್ ಶಾಟಲ್ಲಿ ತೋರಿಸ್ತೀವಲ್ಲ ನಿಮಗೆ, ಅದನ್ನೇ ನೀವು ನೋಡಿಲ್ಲ ಅಂತ ಹೇಳ್ತಿರೋದು ನಾನು. ಆ ಲಾಸ್ಟ್ ಒನ್ ಶಾಟಲ್ಲಿ ತೋರಿಸ್ತೀವಿ ಅದನ್ನ, ಸೌಂಡ್ ಬರುತ್ತೆ, ಬಟ್ ಪಿಕ್ಚರ್ ನೋಡಿಲ್ಲ, ಬರೀ ಸೌಂಡು. ಸನ್ನಿ ಲಿಯೋನು ಎರಡು ಯೋಚನೆ ಮಾಡಿದ್ದೀರಾ?
ಸರ್, ಏನಲ್ಲಿ ಒಂದು ಹುಡುಗನ ಸುಭಾಷ್ ಚಂದ್ರ ಬೋಸ್ ಒಂದು ಓಡ್ತಿರೋ ಸ್ಟೈಲ್ ನೋಡಿ ಸುಭಾಷ್ ಚಂದ್ರ ಬೋಸ್ ಅಂತೀರಾ, ಇಲ್ಲಿ ಬಿನ್ ಲಾಡನ್ ಹೋಲಿಸ್ತೀರಾ, ಎರಡು ಸೇಮ್ ಸಿಚುವೇಶನ್.
ಇಲ್ಲ ಇಲ್ಲ, ದಾವೂದ್ ಇಬ್ರಾಹಿಂ.
ಹಾಂ, ಆಯ್ತು ಇಬ್ರಾಹಿಂ.
ಆ ಟೈಮ್ ಹಂಗಿತ್ತು, ಈ ಟೈಮ್ ಹಿಂಗಿದೆ ಅಷ್ಟೇ.
ಆ, ಎಲ್ಲರಿಗೂ ನಮಸ್ಕಾರ. ಅಂದರೆ ಈ ಸಕ್ಸಸ್ ಮೀಟ್ ನಡೀತಿದೆ, ಅಂದರೆ ಈ ಸಕ್ಸಸ್ ಬಗ್ಗೆನೇ ಮಾತು ಸ್ಟಾರ್ಟ್ ಮಾಡೋದಾದರೆ ಒಂದು ಹೇಳ್ತೀನಿ. ಅದಕ್ಕೆ ಮುಂಚೆ ಯಾವಾಗಲೂ ಅಂದರೆ ಸರ್ ವಿಚಾರದಲ್ಲಿ ಚಿಕ್ಕ ವಯಸ್ಸಿಂದ ಫಾಲೋವರ್ ನಾನು, ಹಾಗಾಗಿ ಯಾವಾಗಲೂ ಒಂದು ಓಡ್ತಿರುತ್ತೆ. ಈಗಲೂ ಆ ಥರದ್ದೇ ಒಂದು ಓಡ್ತು. ನನಗನ್ಸಿದ್ದೇ ಹೇಳ್ತೀನಿ, ಯಾವಾಗಲೂ ನೀವು ಹೆಂಗೆ ಹೇಳ್ತೀರಾ ಹಂಗೆ ನನಗನ್ಸಿದ್ದೇ ಹೇಳ್ತೀನಿ. ರಂಗಣ್ಣ ಅವರು ತಪ್ಪು ತಿಳ್ಕೊಬೇಡಿ, ಮ್ಯಾಜಿಕ್ ರಂಗಣ್ಣ ಅವರು ಮ್ಯಾಜಿಕ್ ರಂಗಣ್ಣ ಅವರು ಉಪ್ಪಿ ಸರ್ ಕರೆದ್ರು ಮ್ಯಾಜಿಕ್ ಮಾಡೋಕ್ಕೆ ಅಂತ. ಆಗ ನನ್ನ ಮನಸ್ಸಲ್ಲಿ ಓಡ್ತಿತ್ತು, ನೂರಾರು ಮೆಜಿಷಿಯನ್ ಫಿಸಿಷಿಯನ್ ಹತ್ರ ಕಳಿಸಿ ಇಂಜೆಕ್ಷನ್ ಹಾಕ್ಸಿದವರು ಅವರು, ಅವ್ರ ಮುಂದೆ ಮ್ಯಾಜಿಕ್ ಮಾಡ್ತಾ ಇದ್ದೀರಾ, ಲಾಜಿಕ್ಗೆ ಟ್ರಾಜಿಕ್ ತೋರಿಸಿದವರು ಅವ್ರಿಗೆ ಮ್ಯಾಜಿಕ್ ಅಂತ ಅನ್ನಿಸ್ತಿತ್ತು. ಹಿಂಗೆ ಅದೇನೋ ಅಣ್ಣ ಹಂಗೆ ಓಡಿಸ್ತೆ ಯಾವಾಗಲೂ ತಲೆ. ಚಿಕ್ಕ ವಯಸ್ಸಿಂದಾನು ಅಂದರೆ ಎಲ್ಲ ಮಕ್ಕಳು ಬೇರೆ ಥರ ಇರೋರು, ನಾನು ಬೇರೆ ಥರ ಇರ್ತಿದ್ದೆ. ನನಗೆ ನನ್ನ ಗುರುಗಳು ಇಲ್ಲ, ಇವ್ರು ನನ್ನ ಗುರು ಅಲ್ಲ, ಇವ್ರು ನನ್ನ ಟೀಚರ್ ಅಲ್ಲ ಅನ್ಸೋದು. ನನಗೆ ನನ್ನ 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 ಗುರು ಇವರಲ್ಲ ಅಂತ ಯಾವಾಗ ಅನ್ಸೋದು. ನಾನು ಏನು ಹೇಳಿದ್ರು ಅದನ್ನೆಲ್ಲ ಉಲ್ಟಾ ಅನ್ಕೊಳ್ಳೋರು. ಈ ಉಪೇಂದ್ರ ಫಿಲಮ್ ಎಲ್ಲ ಚಿಕ್ಕ ಹುಡುಗನ್ಗೆ ಹೊಡೆದು ಕಳಿಸ್ತಾರಲ್ಲ, ಇವನು ಕೆಂಪು ನೀರು ಕೊಟ್ಟು ಐವತ್ತು ರೂಪಾಯಿ ಇಸ್ಕೋತಾನೆ, ಕೊಟ್ಟಿಗೆಯಲ್ಲಿ ರಂಗಮ್ಮನ ಜೊತೆ ಇದ್ದ, ಹಿಂಗೆಲ್ಲ ಹೇಳಕ್ಕೆ ಹೋಗಿ ಹೋಗಿ ಆ ಹುಡುಗ ಓದೇ ತಿಂದಲ್ಲ, ಹಂಗೆ ಆಗ್ತಿತ್ತು ನಂದು. ಅಂದರೆ ಒಂದು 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 ಸಣ್ಣ ಎಕ್ಸಾಂಪಲನ್ನು ಹೇಳ್ತೀನಿ. ಆಮೇಲೆ ನಾನು ಯಾಕೆ ನಿಮ್ಮನ್ನು ಅಷ್ಟು ಫಾಲೋ ಮಾಡಿದೆ ಅನ್ನೋದಕ್ಕೆ, ಸ್ಕೂಲಲ್ಲಿ ಯಾವಾಗಲೂ ಈ ನೀತಿ ಪಾಠ ಹೇಳ್ತೀನಿ ಅನ್ನೋ ಇದರಲ್ಲಿ ಟೀಚರ್ಗಳು ಹೇಳ್ತಾರೆ, ಮೇ ಬಿ ಕರೆಕ್ಟ್ ಹೇಳ್ತಾರೆ ಅನ್ಸುತ್ತೆ ಅವರು. ನನ್ಗೆ ಹಂಗೇನೋ ಓಡೋದು ಯಾವಾಗಲೂ ತಲೆಯಲ್ಲಿ. ಒಂದು ಬಡವ ತಂದೆ, ತುಂಬ ಬಡವ ತಂದೆ, ಅವನು ತುಂಬ ಕಷ್ಟ ಬಿದ್ದು ಇಬ್ಬರು ಮಕ್ಕಳನ್ನ ಸಾಕ್ತಾನೆ. ಒಂದು ಹಳೆಯ ಸೈಕಲು, ಒಂದು ಹವಾಯಿ ಚಪ್ಪಲಿ, ಗೋಪಾಲಣ್ಣನ ಥರದ್ದು ಯಾವುದೋ ಒಂದು ಕ್ಯಾರೆಕ್ಟ್ರು ಸಾಕುತ್ತೆ. ಆ ಆ ಒಡಕಲ್ ಸೈಕಲ್ ಮೇಲೆ ಇಬ್ಬರು ಮಕ್ಕಳ ಹೆಸರಿರುತ್ತೆ. ಮಕ್ಕಳೆಲ್ಲ ಚೆನ್ನಾಗಿ ಓದಿ ಬೆಳೆದು ದೊಡ್ಡವ್ರಾಗ್ತಾರೆ, ದೊಡ್ಡ ದೊಡ್ಡ ಕಾರ್ಗಳು ತಗೋತಾರೆ. ಆದರೆ ಆ ಮಕ್ಕಳು ಕಾರ್ ಮೇಲೆ ತಂದೆ ಹೆಸರಿರಲಿಲ್ಲ ಅಂತ. ಇದರಿಂದ ಏನು ತಿಳ್ಕೊಂಡ್ರಿ ಮಕ್ಕಳೇ ಅಂತ ಟೀಚರ್ ಕೇಳೋರು ಮಕ್ಕಳಿಗೆ. ಎಲ್ಲ ಮಕ್ಕಳು ಅದೇ ನೋಡಿ, ಆ ಮಕ್ಳಿಗೆ ನಿಯತ್ತಿಲ್ಲ, ಆ ತಂದೆ ಅಷ್ಟು ಕಷ್ಟ ಬಿದ್ದರು, ಓ ಅವ್ರಿಗದು ಗೊತ್ತಾಗ್ತಿಲ್ಲ, ಅವ್ರಿಗೆ ಇದು ಗೊತ್ತು, ಈ ಥರದ್ದು ಏನೇನೋ ಹೇಳೋರು. ನಾನು ಕೈ ಎತ್ತಿದ್ದೆ, ಹಾಂ ನಿನ್ಗೇನು ಅನಿಸ್ತು ಹೇಳು ಅಂತ. ಏನಿಲ್ಲ, ಅವ್ರ ಅಪ್ಪ ಮಾಡಿದ್ದೆ ಮಗ ಮಾಡ್ದ ಅಂತಿದ್ದೆ. ಏನು ಹಂಗಂದ್ರೆ ಏನು ನಿನ್ನ ಪ್ರಕಾರ ಅಂತ. ಈಗ ಈ ಸೈಕಲ್ ಇಟ್ಕೊಂಡು ಓಡಿಸ್ತಿದ್ದ ತಂದೆ ಆ ಸೈಕಲ್ ಮೇಲೆ ಅವನ ತಂದೆ ಹೆಸರು ಯಾಕೆ ಹಾಕಿರ್ಲಿಲ್ಲ ಅಂತ. ಮಕ್ಕಳು ಕಾರ್ ಮೇಲೆ ನಿನ್ನ ಹೆಸರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾನೆ ಅಲ್ವ ಮೇಡಮ್, ಅವ್ರೊಂದು ಸೈಕಲ್ ಇತ್ತಲ್ಲ, ಅವ್ರ ತಂದೆನೂ ಇನ್ನೂ ಕಷ್ಟದಲ್ಲಿ ಸಾಕಿರ್ತಾರೆ, ಅವ್ರ ತಂದೆ ಹೆಸರು ಅವ್ರು ಯಾಕೆ ಹಾಕಿರ್ಲಿಲ್ಲ ಅಂತ. ಆಗ ಸ್ಟಾ ಸ್ಟ್ಯಾಂಡ್ ಔಟ್ ಅಂತ ಕಳಿಸೋರು, ಗೆಟ್ ಔಟ್ ಸ್ಟ್ಯಾಂಡ್ ಔಟ್ ಅಂತ ಕಳಿಸೋರು. ಆಮೇಲೆ ಈ ಎಕ್ಸಾಮ್ ಟೈಮಲ್ಲಿ ಫಸ್ಟ್ ರ್ಯಾಂಕ್ ಹುಡುಗನ ಹತ್ರ ಏನಾದ್ರು ಮಾತಾಡ್ತಿರ್ತಿದ್ದೆ, ಬಂದು ಟೀಚರ್ ಎಳ್ಕೊಂಡು ಹೋಗ್ಬಿಡೋರು ಆಚೆ, ಏನು ಮಾಡ್ತಾ ಇದ್ದೆ ಎಕ್ಸಾಮ್ ಟೈಮಲ್ಲಿ, ಏನೋ ಮಾಡ್ತಾ ಇದ್ದಾರೆ, ನಿನ್ನಂತೂ ಓದೋ ಯೋಗ್ಯತೆ ಇಲ್ಲ ಮೇಡಮ್, ಅವ್ನಿಗೆ ನೀವು ಮಾಡಿರೋ ಪಾಠನೇ ಅರ್ಥ ಆಗಿಲ್ಲ, ಅದನ್ನು ಅರ್ಥ ಮಾಡಿಸ್ತಿದ್ದೆ, ನೀವು ಅಷ್ಟಲ್ಲಿ ಕರ್ಕೊಂಬಂದ್ಬಿಟ್ರಿ. ಏನು ಅರ್ಥ ಮಾಡಿಸ್ತಿದ್ದೆ, ಒಂದು ವರ್ಷದಲ್ಲಿ ನಾವು ಮಾಡ್ಸೋಕ್ಕಾಗದೇ ಇದ್ದಿದ್ದು. ಇಲ್ಲ ಮೇಡಮ್, ಈಗ ನೀವು ಪಾಠ ಮಾಡುವಾಗ ಏನು ಹೇಳ್ಕೊಡ್ತೀರಾ ಮಕ್ಕಳಿಗೆ, ದಾನಗಳಲ್ಲಿ ಶ್ರೇಷ್ಠ ದಾನ ಯಾವುದು ಅಂತ ನೀವು ಕೇಳ್ತೀರಾ ಯಾವಾಗಲೂ. ಅವ್ರು ಯಾರೋ ರಕ್ತದಾನ ನೇತ್ರದಾನ ಎಲ್ಲ ಅಂತಾರೆ. ಇಲ್ಲ ಮೇಡಮ್, ಅದೆಲ್ಲ ಅಲ್ಲ, ವಿದ್ಯಾದಾನನೇ ಶ್ರೇಷ್ಠ ದಾನ, ಅದೇ ಅಲ್ವಾ ಮೇಡಮ್ ಇಂಪಾರ್ಟೆಂಟು. ಒಬ್ಬ ರ್ಯಾಂಕ್ ಸ್ಟೂಡೆಂಟ್ಗೆ ವಿದ್ಯಾದಾನ ಮಾಡೋ ಟೈಮ್ ಯಾವಾಗ ಬರುತ್ತೆ ಎಕ್ಸಾಮಲ್ಲಿ ಅಂದರೆ, ನನ್ನ ಹತ್ರ ಏನೂ ಇರಲ್ಲ, ಅವನ ಹತ್ರ ಅಷ್ಟೊಂದಿದೆ, ಆ ವಿದ್ಯಾನ ದಾನ ಮಾಡುವಂತ ಕೇಳ್ತಿದ್ದೆ, ಅದನ್ನು ತೋರಿಸು ಅಂತಿದ್ದೆ, ಅದನ್ನು ಅವ್ನಿಗೆ ಅರ್ಥ ಮಾಡಿಸ್ತಿದ್ದೆ, ನೀವು ಅಷ್ಟಲ್ಲಿ ಕರ್ಕೊಬಂದ್ರಿ ಅಂತ. ಇದನ್ನು ಅವ್ನಿಗೆ ಹೇಳ್ತಿದ್ದೆ, ದಾನಗಳಲ್ಲಿ ಶ್ರೇಷ್ಠ ದಾನ ವಿದ್ಯಾದಾನ ಕಣೋ, ಆ ಟೈಮ್ ಬರೋದು ಎಕ್ಸಾಮಲ್ಲ ನನಗೆ ತೋರಿಸು ಅಂತ. ಹಿಂಗೇನೋ ಒದಾಡ್ತಿದ್ದ ಸಮಯದಲ್ಲಿ ನಾನು ಕಂಡ ಆ ಒಂದು ನನ್ಗೆ ಇವರೇ ಸರಿ ಗುರು ಅನಿಸಿದ್ದು ಸರ್ರು. ಯಾಕಂದರೆ ಎಲ್ಲರೂ ಈಗ ನಾವು ಈ ಸಕ್ಸಸ್ ಹುಡ್ಕೊಂಡು ಓಡಾಡ್ತಿರ್ತೀವಿ, ಸಕ್ಸಸ್ ನಡಿಬೇಕು, ಸಕ್ಸಸ್ ಹುಡ್ಕೊಂಡು ಅಂತ. ನಾನು ಅವಾಗ ಅನ್ಕೋತಿದ್ದು ಸಕ್ಸಸ್ ಯಾರನ್ನ ಹುಡುಕ್ತಿದೆ ಅಂತ.
ಈಗ ನಾವು ಹೆಂಗೆ ಸಕ್ಸಸ್ ಹುಡುಕ್ತಿರ್ತೀವಿ ಹಂಗೆ ಸಕ್ಸಸ್ ಒಬ್ಬ ಒಳ್ಳೆ ಮನುಷ್ಯನ್ಗೆ ಸಿಕ್ಕಬೇಕು ಅಂತ ಹುಡುಕ್ತಿರ್ತದೆ. ಹಂಗೆ ಸಕ್ಸಸ್ ಹುಡುಕ್ತಿದ್ದಂಥ ಮನುಷ್ಯ ಉಪ್ಪಿ ಸರ್. ಸೀರಿಯಸ್ ಆಗಿ ನಾವು ನಮ್ಮ ನಮ್ಗೆ ಹೆಂಗೆ ಸಕ್ಸಸ್ ಸಿಗಬೇಕು ಅನ್ಕೊಂತಿರ್ತೀವಿ ಹಂಗೆ ಸಕ್ಸಸ್ಗೆ ಒಬ್ಬ ಒಳ್ಳೆ ಒಬ್ಬ ಒಬ್ಬ ಗುಣ ಇರೋ ವ್ಯಕ್ತಿ ಸಿಗಬೇಕು ಅಂತ ಹುಡುಕ್ತಿರ್ತದಲ್ಲ, ಹಾಗೆ ನೀವು ಸರ್ ನನಗೆ. ಹಾಗಾಗಿ ನಾನು ಆವತ್ತಿಂದನೂ ಆ ಸಕ್ಸಸ್ನ ಫಾಲೋ ಮಾಡಿಲ್ಲ, ನನ್ನ ಫೋಕಸ್ ಎಲ್ಲ ನಿಮ್ಮಲ್ಲೇ ಇತ್ತು. ಸೊ ನಿಮ್ಮನ್ನೇ ಫಾಲೋ ಮಾಡಿದೆ. Thank you. ಹಾಗೆ ಒಂದಷ್ಟು ಅಂದರೆ ಶ್ರೀಕಾಂತ್ ಅಣ್ಣನ ಬಗ್ಗೆನೂ ಹೇಳಬೇಕು. ನಾನು ಲಾಸ್ಟ್ ಟೈಮ್ ಹೇಳೋಣ ಅಂದ್ಕೊಂಡೆ, ಅಕಸ್ಮಾತ್ ಹೇಳಿ ಬರೋ ಸಿನಿಮಾಗೆ ಏನಾದ್ರು ಕರೀಲಿಲ್ಲ ಅಂದರೆ ಅನ್ನೋದಕ್ಕೆ ಹೆದರಿದೆ. ಇವತ್ತು ಕೇಳಿದೆ, ಆಯ್ತು ಹೇಳಪ್ಪ ಅದೇನು ಹೇಳ್ಬಿಡು ಅಂದರು. ಹಂಗಾಗಿ ಅದೊಂದು ಹೇಳ್ತೀನಿ. ಎಲ್ಲ ನಮ್ಮ ಲಹರಿ ಸಂಸ್ಥೆಯವ್ರಿಗೂ thank you sir, ಎಲ್ಲರಿಗೂ thank you. Srikanth ಅಣ್ಣವರ ಎಲ್ಲ ಸಿನಿಮಾಗಳಲ್ಲೂ ಮಾಡಿದ್ದೀನಿ. ನಮ್ಮ ಸಿನಿಮಾದವ್ರು ಆ್ಯಕ್ಚುಲಿ ಎಲ್ಲ ನಂಬ್ತೀವಣ್ಣ, ಒಂದಷ್ಟು ನಂಬಿಕೆ ಜಾಸ್ತಿ, ಎಲ್ಲ ಬಾಯಿ ಮಾತು ನಂಬಿಕೆ, ನಂಬಿಕೆ ಮೇಲೆ ಸಿನಿಮಾ ಆಗೋದು. ಹಂಗೆ ಯಾವುದೋ ಒಂದು ನಂಬಿಕೆ ಶ್ರೀಕಾಂತ್ ಅಣ್ಣಂಗೆ ಹೋಗಿದೆ ಅನಿಸುತ್ತೆ. ನಾನು ಟಗರಲ್ಲಿ ಅಂಡರ್ವೇರ್ ಹಾಕೊಂಡು ಒಂದು ಸೀನ್ ಮಾಡಿದೆ ಅಣ್ಣ, ಸೂಪರ್ ಹಿಟ್ ಆಗೋಯ್ತು. ಅದೆಲ್ಲೋ ಅವ್ರಿಗೆ ಇಲ್ಲ ಅದೇನೋ ಕಾಕತಾಳಿ ಏನೋ ಇಲ್ಲ ಏನೋ ವರ್ಕ್ ಆಗುತ್ತೆ ಅನ್ನಿಸ್ತು ಏನೋ ಗೊತ್ತಿಲ್ಲ. ಮತ್ತು ಸಲ್ಗ ಮಾಡಿದೆ, ಸಲ್ಗಾಲ್ ಒಂದು ಸೀನಲ್ಲಿ ಇನ್ನರ್ ವೇರಲ್ಲಿ ನಿಲ್ಲಿಸ್ಬಿಟ್ರು, ಇಲ್ಲ ಇದು ಗ್ಯಾರಂಟಿ ವರ್ಕ್ ಆಗುತ್ತೆ ನಿಲ್ಲಿಸಿ ಅಂತ. ಅದು ಸೂಪರ್ ಡೂಪರ್ ಹಿಟ್ ಆಗೋಯ್ತು. ಆಮೇಲೆ ಯು ಐಗೂ ಸುದಿನ ಹಾಕೊಂಡ್ರು, ಸರಿ ಅಂತ you I ಮಾಡಿದೆ. ಅದಕ್ಕಿಂತ ಚಿಕ್ಕದು ಬಿಕಿನಿ ರೇಂಜ್ ಒಂದು ಇನ್ನೂ ಸಣ್ಣದು ಮಾಡಿದ್ರು, ಇದು ಸೂಪರ್ ಡೂಪರ್ ಬಂಪರ್ ಹಿಟ್ಟು. ಈಗ ಪುನೀನು ನಾಗೇಣ ಹೇಳ್ತಿರು, ಸುದಿ ನೆಕ್ಸ್ಟ್ ಸಿನಿಮಾಗೂ ಅಣ್ಣ ಹೇಳ್ತಾರೆ ಮಾಡು ಅಂತ. ನಾನು ಯಾವ್ದಾದ್ರು ಕೃಷ್ಣನ್ ಬಿಲ್ಲೆಗೆ ಏನಾದ್ರು ಆರ್ಡ್ರ್ ಕೊಟ್ಬಿಟ್ಟಾರೋ ಈ ವಾಸ್ತು ವರ್ಕ್ ಆಗುತ್ತೆ ಅಂತ. Because ಕಾಕತಾಳಿ ಏನೇನೋ ಗೊತ್ತಿಲ್ಲ, ನೀವು ಮೂರು ಸಿನಿಮಾಲು ನೋಡ್ರಿ, ಒಂದೊಂದು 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 ಮೇಲೆ ಹೋಗಿದೆ. ಈಗ ನೆಕ್ಸ್ಟ್ ಸಿನಿಮಾಗೆ ಒಂಚೂರು ಭಯ ಇದೆ. ನಾನು ಅದೇ ಪುನಿಗೆ ಹೇಳಿಲ್ಲ, ಯಾವ್ದಾದ್ರು ಕೃಷ್ಣನ್ ಬಿಲ್ಲೆಗಿಲ್ಲ ಕೊಟ್ಬಿಟ್ಟಿರಪ್ಪ ಅಣ್ಣ. ಅಲ್ಲ ಅಲ್ಲ ಕರೆಕ್ಟ್, ಅದೆಲ್ಲ ಅದು ಅಣ್ಣ ನಮಗೆ ಪ್ಲಸ್ ಏನೇ ಬರ್ತಾ ಇದ್ರು ಸಂತೋಷ. ನನ್ ನೀವು ಬಂದೇನೋ ಚಿನ್ನ ಸರ ಹಾಕ್ತೀರಾ ಅನ್ನೋದು ಓಕೆ, ಹುಡ್ದಾರ ಕಿತ್ಕೋತೀರಾ ಅನ್ನೋದು ಭಯ ಆಗುತ್ತೆ ಮನುಷ್ಯನಿಗೆ. ಆ ಶ್ರೀಕಾಂತ್ ಅಣ್ಣ ಚಿನ್ನ ಸರ ಕೊಟ್ರ ಹ್ಯಾಪಿ, ಇದ್ದಿದ್ದೊಂದು ಬೆಳ್ಳಿ ಹುಡ್ದಾರ ಕಿತ್ಕೊಬಿಟ್ರು ಅಂದಾಗ ಅಯ್ಯೋ ಹೋಯ್ತಲ್ಲ ಗುರು ಅಂತ ಹಂಗೆ ಹಿಂಗೆ ಅನ್ನಿಸ್ತಿರುತ್ತೆ. ಬಟ್ thank you, ಯಾವಾಗಲೂ ಕೆಲಸ ಕೊಟ್ಟಿದ್ದೀರಾ, thank you ಅಣ್ಣ.